ಹಲೋ, ಸ್ವಲ್ಪ ಪ್ರಸಾದ್ ಅವ್ರನ್ನ ಕರಿತೀರಾ?
Thank you. Hello.
Prasad ಅವರಾ?
ಹಾ, Gauri Shankar chit funds proprietor Shankar ಅವ್ರ ಬಾಮೈದ ಪ್ರಸಾದ್ ಸ್ಪೀಕಿಂಗ್.
ಸಾರ್, ನಾನು ಈಶ್ವರ್ ಮಾತಾಡ್ತಾ ಇರೋದು, ಅರಸೀಕೆರೆ ಬ್ರಾಂಚಿಂದ.
ಓ ಈಶ್ವರ್, ಏನ್ ವಿಶೇಷ?
ಏನೂ ಇಲ್ಲ, ಹೆಡ್ ಆಫೀಸಿಂದ ಒಂದು ಕಾಗದ ಬಂದಿದೆ.
ಓ ಅದಾ, ಅದು ಲಾಸ್ಟ್ ಇಯರ್ ಹೆಚ್ಚಾಗಿ ಲಾಭ ಬಂತಲ್ಲ, ಅದಕ್ಕೆ ಬೋನಸ್ ಕೂಡ ಹೆಚ್ಚಾಗಿ ಕೊಡ್ತಾ ಇದೀವಿ ಅಷ್ಟೇ.
ಆ ವಿಷಯ ಅಲ್ಲ ಸಾರ್, ಸೀತಾಪತಿ ಅವರು ನಿಮ್ ಹೆಂಡ್ತಿನ ತಪ್ಕೊಂಡ್ರಂತೆ.
ಸೀತಾಪತಿ, ಯೋ ಸೀತಾಪತಿ, ಈ ಊರಲ್ಲಿ ಮಾತ್ರ ಅಲ್ಲದೆ ಬ್ರಾಂಚ್ ಆಫೀಸ್ಗೂ ಕಾಗದ ಬರ್ದು ಇಡೀ ಕರ್ನಾಟಕದಲ್ಲಿ ನನ್ನ ಮಾನ ತೆಗಿತಿದ್ಯಲ್ಲ, ನಾನೇನಯ್ಯ ನಿನಗೆ ಅನ್ಯಾಯ ಮಾಡಿದೆ?
ನೋಡಿ ನೋಡಿ, ಮತ್ತೆ ನೀವು ನನ್ನ ಅಪಾರ್ಥ ಮಾಡ್ಕೋತಿದ್ದೀರಾ.
ಛೇ,
ನಿಮಗೆ ಕೆಟ್ಟ ಹೆಸರು ತರಬೇಕು ಅಂತಲ್ಲ ಸರ್. ಅಕಸ್ಮಾತ್ ನನ್ನ ಹೆಂಡತಿ ಸೀರೆ ಉಟ್ಕೊಂಡಿರೋ ನಿಮ್ ಹೆಂಡತಿ ನೋಡಿ ನನ್ನ ಹೆಂಡತಿ ಅಂತ ತಿಳ್ಕೊಂಡು ತಪ್ಕೊಂಡ್ಬಿಟ್ನಲ್ಲ ಅಂತ.
ಸೀತಾಪತಿ, ನೀನು ನನ್ನ ಹೆಂಡತಿನ ತಪ್ಪುಕೊಂಡೆ ಅಂತ ನನಗೆ ಸಂಕಟ ಆಗ್ತಿಲ್ಲಯ್ಯ. ಆ ವಿಷಯಕ್ಕೆ ಪಬ್ಲಿಸಿಟಿ ಕೊಟ್ಟು ನನ್ನ ಮಾನ ತೆಗಿತಿದ್ಯಲ್ಲ, ಆ ಸಂಕಟ ನನ್ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ ಕಡೆಯ, ತಡ್ಕೊಳಕ್ ಆಗ್ತಾ ಇಲ್ಲ.
ನನ್ ಕರ್ಮ, ಯಾವ್ದೋ ಒಂದ್ ರೀತಿಲಿ ನಿಮ್ ಸಂಕಟ ಶಾಶ್ವತವಾಗಿ ಹೋಯ್ತಲ್ಲ ಅಂತ ನಂಗ್ ಸಂಕಟ. ಈ ಸಂಕಟ ಹೇಳ್ಕೊಳ್ಳೋಣ ಅಂದ್ರೆ ನನ್ನ ಹೆಂಡತಿ ಇನ್ನೂ ಊರಿಂದ ಬಂದಿಲ್ವೇ?
ಸೀತಾಪತಿ!